Hello everyone, welcome back to my channel. And ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಡೈಲಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಇವತ್ತು ಮಂಡೇ ಆ್ಯಕ್ಚುಲಿ. ಶ್ರೇಯಸ್ ಸ್ಕೂಲಿಗೆ ಹೋದ, ನಾನು ಇವಾಗ ಟಿಫನ್ ಮಾಡಬೇಕು. ಇವಾಗ ನಾನು ಸೆಕೆಂಡ್ ಟ್ರೈಮಿಸ್ಟರ್, ಅಂದರೆ ನಂದು 4th month complete ಆಗಿದೆ ಪ್ರೆಗ್ನೆನ್ಸಿದು. ಸೊ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಹಸಿವು ಆಗ್ತಿರುತ್ತಲ್ಲ ಬೇಗನೆ, ಹಾಗಾಗಿ ಗಂಜಿ ಮಾಡಿ ಕುಡಿದ್ಬಿಡ್ತೀನಿ. ಹಾಗಾಗಿ ಇವಾಗ 10:30, ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ, ಎಲ್ಲ ಕೆಲಸ ಮುಗಿಸಿ. ನನಗೆ ಈ ಟೈಮಲ್ಲಿ ಅಡುಗೆ ಮಾಡೋದು ಅಂದರೆ, ಎಸ್ಪೆಷಲಿ ಅಡುಗೆ ನಾನೇ ಮಾಡಿಕೊಂಡು ನಾನೇ ತಿನ್ನೋದು ಅಂದರೆ ತುಂಬ ಕಷ್ಟ ಅನಿಸ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳೇಬೇಕು. ಅದರಲ್ಲೂ ನನಗೆ ಇವಾಗ ಏನಂದರೆ, ಅಮ್ಮ ವೀಕ್ಲಿ ಒನ್ಸ್ ಗೊಜ್ಜುಗಳನ್ನ ಮಾಡಿ ಕಟ್ ಕಳಿಸ್ತಾರೆ. ಸೊ ನಾನು ಅದಕ್ಕೆ ಚಪಾತಿ, ದೋಸೆ, ರೊಟ್ಟಿ ಆ ಥರ ಏನಾದರೂ ಮಾಡ್ಕೊತಾ ಇರ್ತೀನಿ, ರೈಸ್ ಆ ಥರ ಏನಾದರೂ. ಸೊ ಇವಾಗ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಮತ್ತು ಟೊಮೆಟೊ ಚಟ್ನಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅನ್ಕೋಬೇಡಿ ಇದೇನಿದು ದೋಸೆ, ರೊಟ್ಟಿನ ದೋಸೆ ಥರ ಹಾಕ್ತಾಯಿದ್ದೀನಿ ಅಂತ. ಸೊ ಈ ರೊಟ್ಟಿನ ನಾನು ನಮ್ಮ ಅತ್ತೆಯಿಂದ ಕಲ್ತ್ಕೊಂಡಿರೋದು. ನನಗೆ ರೊಟ್ಟಿನ ಈ ಥರ ಬಳಿಯೋಕ್ಕೆ ಬರಲ್ಲ, ಹಾಗಾಗಿ ಈ ಥರ ದೋಸೆ ಥರ ಹಾಕ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ನಮ್ಮ ಅತ್ತೆ ಇದೇ ಥರ ಹಾಕ್ತಾರೆ. ಹಾಗಾಗಿ ನನಗಿವಾಗ ಇದು ಕ್ವಿಕ್ಕಾಗಿ ಆಗೋ ಅಡುಗೆ, ಹಾಗಾಗಿ ಇದನ್ನು ಮಾಡ್ಕೊತೀನಿ. ಅದ್ರ ಜೊತೆಗೆ ಬ್ಯಾಂಗ್ಳೂರಲ್ಲಿ ಕ್ಲೈಮೇಟ್ ಅಂತೂ ಯಾಕೆ ಈ ಥರ ಇದೆಯೋ ನನಗಂತೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಚಳಿ. ಒಂಥರ ಚೆನ್ನಾಗಿದೆ ಅನಿಸುತ್ತೆ, ಬಟ್ ಒಂಥರ ಮೂಡ್ ಹೆಂಗಿರುತ್ತೆ ಅಂದರೆ ಮಲ್ಗೋಣ ಮಲ್ಗೋಣ ಅನಿಸ್ತಾ ಇರುತ್ತೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಕಂಟಿನ್ಯೂ ಆಗುತ್ತೆ ಗೊತ್ತಿಲ್ಲ. ತುಂಬ ದಿನ ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. Because ನನಗೆ ವ್ಲಾಗ್ ಮಾಡೋಕ್ಕೆ ಈ ಏನಂದರೆ ಪ್ರೆಗ್ನೆನ್ಸಿಯಲ್ಲಿ ನನ್ನ ಫಸ್ಟ್ pregnancyಗೂ ಈ pregnancyಗೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ. ಅದ್ರ ಬಗ್ಗೆ ಮಾತಾಡ್ತೀನಿ ವಿಡಿಯೋದಲ್ಲಿ. ಈ ಪ್ರೆಗ್ನೆನ್ಸಿಯಲ್ಲಿ I am literally lazy ಆಗಿಬಿಟ್ಟಿದ್ದೀನಿ ನಾನಂತೂ. ಏನು ಮಾಡೋಕ್ಕೂ ನಂಗೆ ಮೂಡೇ ಇರಲ್ಲ.
ಸೊ ಏನಾಗುತ್ತೆ ಅದು ಮಾಡ್ಕೊತಾ ಇರೋದು. ಅದ್ರ ಜೊತೆಗೆ ನಂಗೆ ಹೆಲ್ಪ್ ಮಾಡೋಕ್ಕೂ ನನ್ನ ಫ್ರೆಂಡ್ಸ್ ಇದ್ದಾರೆ, ಜೊತೆಗೆ ಅಮ್ಮ ಮಾಡಿ ಕೊಟ್ಟು ಕಳಿಸ್ತಾರೆ, ಎಲ್ಲ ಇದೆ. ಬಟ್ ಆದರೂ ನಾನು ಲೇಸಿ ಆಗಿದ್ದೀನಿ ಅಂತ I am feeling. ನೋಡೋಣ, ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ನನ್ನ ಡೇ ಹೇಗೆ ಹೋಗುತ್ತೆ ಏನು ಅಂತ ಎಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆದಷ್ಟು ರೆಗ್ಯುಲರ್ ಆಗಕ್ಕೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಆಗ್ತಾಯಿಲ್ಲ. Because ನನಗೆ ಏನಾಗ್ತಿದೆ ಅಂದರೆ ಲೇಝಿ ಜೊತೆಗೆ ತುಂಬ ಟಯರ್ಡ್ನೆಸ್, ನನಗೆ ನಿದ್ದೆ ಸರಿಯಾಗಿ ಆಗ್ತಾಯಿಲ್ಲ. ನೈಟೆಲ್ಲ ಎಚ್ಚರ ಆದರೆ ನಿದ್ದೆನೇ ಬರೋಲ್ಲ, ಮತ್ತು ಡೇ ಟೈಮಲ್ಲೂ ನಿದ್ದೆ ಅಷ್ಟಾಗಿ ನನಗೆ ಕರೆಕ್ಟಾಗಿ ಆಗಲ್ಲ ನಿದ್ದೆ. ಈ ಕೋಲ್ಡ್ ವೆದರಲ್ಲಂತೂ ನನಗೆ ಆಗಾಗ ಕಾಫ್ ಕೋಲ್ಡ್ ಆಗ್ತಾನೆ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ರೆಗ್ಯುಲರಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಬರ್ತೀನಿ. ಜೊತೆಗೆ ನಂದು ಶ್ರೇಯಸ್ದು ಸ್ಪೋರ್ಟ್ಸ್ ಡೇ ಆಗಿತ್ತು ಸ್ಕೂಲಲ್ಲಿ, ಅದರದ್ದು ಒಂದಷ್ಟು ಕ್ಲಿಪ್ಸ್ ಇದೆ, ಈಗ ಅದನ್ನು ಆ್ಯಡ್ ಮಾಡ್ತೀನಿ, ನೀವು ಅದನ್ನು ನೋಡ್ಕೊಂಬನ್ನಿ. ನಾನು ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬರ್ತೀನಿ. ನೋಡೋಣ ಈ ವಿಡಿಯೋ ಹೇಗೆಲ್ಲ ಕಂಟಿನ್ಯೂ ಆಗುತ್ತೆ, ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಎಸ್, ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿಲ್ಲ. ಈಗ ಟೈಮ್ 1:15. ಬ್ರೇಕ್ಫಾಸ್ಟ್ ಟೈಮಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿ ಈಗ ಆಲ್ರೆಡಿ ಲಂಚ್ ಟೈಮ್ ಆಗಿದೆ. ಸೊ ಈಗ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ, ಯಾಕಂದರೆ ಅಜಿಯೋಯಿಂದ ಒಂದೆರಡು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ನನಗೆ ಇವಾಗ ನೈಟ್ ಪ್ಯಾಂಟ್ಸ್, ಟೀ ಶರ್ಟ್ಸ್ ಎಲ್ಲ ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸ್ತಾ ಇದೆ. ಹಾಗಾಗಿ ಕೆಲವೊಂದು ಡ್ರೆಸ್ಸಸ್ ಇರಲಿ ಅಂದ್ಬಿಟ್ಟು, ಜೊತೆಗೆ ಆ್ಯಂಡ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಗೊತ್ತಾಗುತ್ತೆ ಒಂದಷ್ಟು ಪ್ಲ್ಯಾನ್ಸ್ ಇದೆ. ಸೊ ಅದೆಲ್ಲ ಏನಂತ ನಿಮಗೆ ಹೋಗ್ತಾ ಹೋಗ್ತಾ ವೀಡಿಯೋದಲ್ಲಿ ಗೊತ್ತಾಗುತ್ತೆ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಅದಕ್ಕೆ ಒಂದೆರಡು ಡ್ರೆಸ್ ಬೇಕಿತ್ತು, ಸೊ ಅದನ್ನು ಕೂಡ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ. ಅದಕ್ಕೆ ಅದು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂದ್ಬಿಟ್ಟು ಇವಾಗ ವೀಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದೆ.
ಲಂಚಿಗೆ ಏನೂ ಪ್ರಿಪೇರ್ ಮಾಡೋದಿಲ್ಲ, ಸಾಂಬಾರಿದೆ, ಸೊ ರೈಸ್ ಮಾಡಬೇಕು ಅಷ್ಟೇ. ಇವತ್ತು ಚೇತನ್ ಕೂಡ ಮನೇಲೇ ಇದ್ದಾರೆ, because ನಿನ್ನೆ ಮಂತ್ ಎಂಡ್ ಇದ್ದಿದ್ದರಿಂದ ಅವರು ಮನೆಗೆ ಬಂದಿದ್ದು ಲೇಟು. ಸೊ ಅವರಿನ್ನ ಮಲಗಿದ್ದಾರೆ. ಇವಾಗ ಡ್ರೆಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ತರಿಸಿದ್ದು ಅಜಿಯೋಯಿಂದ. ಸಮ್ಟೈಮ್ಸ್ ಅಜಿಯೋದಲ್ಲಿ ನನ್ನ ಪ್ರೈಸ್ ಆಫರ್ ಇದ್ದಾಗ ನೋಡ್ಕೊಂಡು ತೊಗೊಂಡ್ರೆ ಕಮ್ಮಿ ಅನಿಸುತ್ತೆ. This two dresses, ಎರಡು ಮ್ಯಾಕ್ಸಿ ಡ್ರೆಸ್ಸೇ. ಆ್ಯಂಡ್ ನನಗೆ ಅಜಿಯೋದಲ್ಲಿ ಕ್ಲಾತ್ ಕೂಡ ತುಂಬ ಇಷ್ಟ ಆಗುತ್ತೆ. ಇದು ಬಂದು ಮ್ಯಾಕ್ಸಿ ಡ್ರೆಸ್ ಈ ಥರ ಬರುತ್ತೆ. ಇದು ವಿ ಕ್ರಾಸ್ ನೆಕ್ ಬರುತ್ತೆ, ಜೊತೆಗೆ ಇಲ್ಲಿ ಎಲಾಸ್ಟಿಕ್ ಬರುತ್ತೆ. ಲೆಂತ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಈ ಪ್ರಿಂಟ್ ಕೂಡ ನನಗೆ ಇಷ್ಟ ಆಯಿತು. ಸ್ಲೀವ್ಸ್ ಬಂದು ಲಾಂಗ್ ಬೆಲ್ ಸ್ಲೀವ್ಸ್ ಇದೆ. ಸೊ ಇದು ಒಂದು ಡ್ರೆಸ್ಸು. ಇದು ಆ್ಯಕ್ಚುಯಲ್ ಇದ್ರ ಮೇಲೆ ಆ್ಯಕ್ಚುಯಲ್ ಪ್ರೈಸ್ ಇಲ್ಲ, ಅಲ್ಲ ಇದೆ. MRP ಬಂದು 2000 ಇದೆ, ಬಟ್ ನನಗೆ this cost only 250 rupees. Literally ಏನೋ ಆಫರ್ ಇತ್ತು ಅನಿಸುತ್ತೆ. ಸೊ 250 ರುಪೀಸ್ ಅಷ್ಟೇ ಆಗಿದ್ದು. ನಿಮಗೇನಾದರೂ ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಬಂದು ಇದು this one. ಇದು ಕಾಂಬಿನೇಷನ್ ನನಗೆ ಒಂಥರ ತುಂಬ ಇಷ್ಟ ಆಯಿತು, ಅದಕ್ಕೆ ಇದನ್ನು ಒಂದು ಶಾಪ್ ಮಾಡಿದೆ. ಇದು ಸೇಮ್ ಪ್ಯಾಟರ್ನೇ ಬರುತ್ತೆ, cross neck with bell sleeves, ಜೊತೆಗೆ ಈ ಥರ ಒಂದು ಇದು ಬರುತ್ತೆ, ಎಲಾಸ್ಟಿಕ್ಕು, ಲೆಂತ್ ಕೂಡ ಸೇಮ್ ಇದೆ. ಸೊ ಇದು ಅಷ್ಟೇ ಅರೌಂಡ್ 250, ವಿತಿನ್ 250ನೇ ಇತ್ತು. ಸೊ ಈ ಎರಡು ಡ್ರೆಸ್ಸಸ್ಸು ಆರ್ಡರ್ ಮಾಡಿದ್ದು. ಸೊ ಇವಾಗ ನನಗೆ ಈ ಟೈಮಲ್ಲಿ ಪಕ್ಕದಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಿದೆ, ಅದ್ರದ್ದು ಸೌಂಡ್ ಜಾಸ್ತಿ ಇದೆ. ಸೊ ಆವಾಗಲೇ ಹೇಳಿದ್ನಲ್ವ, ನನಗೆ ಫಸ್ಟ್ pregnancyಗೂ ಸೆಕೆಂಡ್ pregnancyಗೂ ತುಂಬ ಡಿಫ್ರೆನ್ಸ್ ಇದೆ ಅಂತ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ತುಂಬ ಆ್ಯಕ್ಟಿವ್ ಆಗಿದ್ದೆ. Actually when it comes to ಈ ಪ್ರೆಗ್ನೆನ್ಸಿಲಿ ನಾನು ತುಂಬ ಲೇಸಿ ಆಗಿದ್ದೀನಿ. ಆ್ಯಂಡ್ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಕೊರೋನಾ ಟೈಮ್ ಅದು, actually first wave, corona first ವೇವಲ್ಲಿ almost ಮನೆ ಒಳಗೆ ಇರ್ತಿದ್ವಿ. ಆ್ಯಂಡ್ ಈ ಪ್ರೆಗ್ನೆನ್ಸಿಲಿ ಆಲ್ಮೋಸ್ಟ್ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಒಂದೇ ಒಂದು ಕೆಲಸ ಕೂಡ ಮಾಡಿಲ್ಲ.
ಈ ಪ್ರೆಗ್ನೆನ್ಸಿಲಿ ನಾನೇ ಎಲ್ಲ ಕ್ಯಾರಿ ಮಾಡ್ತಾಯಿದ್ದೀನಿ, because ಮಗನ ನೋಡ್ಕೋಬೇಕು, ಮಗ ಇರೋದ್ರಿಂದ ಮಾಡಲೇಬೇಕು, there is no option. ಆಮೇಲೆ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಜಾಸ್ತಿ ಖಾರನೇ ತಿಂತಾಯಿದ್ದೆ. ಬಟ್ ಈ ಪ್ರೆಗ್ನೆನ್ಸಿಲಿ ಆ್ಯಕ್ಚುಲಿ ನನಗೆ ಸ್ವೀಟ್ಸ್ ಅಂದರೆ, I am not a sweet person, ನಾನು ಖಾರ ಪರ್ಸನ್ನು, ನನಗೆ ಖಾರ ಅಂದ್ರೇ ಇಷ್ಟ ಆಗುತ್ತೆ. ಬಟ್ ಈ ಪ್ರೆಗ್ನೆನ್ಸಿಲಿ ಸ್ವೀಟ್ನ ನನ್ನ ಲೈಫಲ್ಲೇ ನಾನು ಅಷ್ಟು ಸ್ವೀಟ್ಸ್ ತಿಂದಿಲ್ಲ. ಈಗ ನನಗೆ ಅಷ್ಟು ಸ್ವೀಟ್ಸ್ ಕ್ರೇವಿಂಗ್ಸ್ ಇದೆ. ಸೊ ಏನಾದರೂ ಸ್ವೀಟ್ ಇರಬೇಕು ಮನೇಲಿ ಅಂತ ಅನಿಸ್ತಾ ಇರುತ್ತೆ. ಸೊ ಇವತ್ತು ಕೂಡ ಮನೇಲಿ ತೆಂಗಿನಕಾಯಿ ಇತ್ತು ಜಾಸ್ತಿ, ಹಾಗಾಗಿ ತೆಂಗಿನಕಾಯಿ ಬರ್ಫಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Let's see, ನನ್ನ ಮೂಡ್ ಸ್ವಿಂಗ್ಸ್ ಹೆಂಗೆ ಹೆಂಗೆ ನನಗೆ ಸಪೋರ್ಟ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಮತ್ತೆ ನಿಮಗೆ ತೆಂಗಿನಕಾಯಿ ಬರ್ಫಿ ಮಾಡುವಾಗ ಸಿಗ್ತೀನಿ, ಆವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಸ್, ಗುರುವಾರ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಂಡೇ ಆ್ಯಕ್ಚುಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಮತ್ತು ಗುರುವಾರ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಟ್ಯೂಸ್ಡೇ ಒಂದು ಹನುಮ ಜಯಂತಿ ದಿನ ದೇವಸ್ಥಾನಕ್ಕೆ ಹೋಗಿದ್ದೆ, ಅದು ಒಂದು ಕ್ಲಿಪ್ ಹಾಕಿದ್ದೆ. ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಸೊ ಇವತ್ತು ಗುರುವಾರ, ಆಲ್ರೆಡಿ ಪೂಜೆ ಎಲ್ಲ ಆಗಿದೆ. ಅದರದ್ದು ಪೂಜೆ ಆಗಿರೋದು ಒಂದು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಇವಾಗ ಬ್ರೇಕ್ಫಾಸ್ಟ್ ಆಗಿದೆ. ಬ್ರೇಕ್ಫಾಸ್ಟ್ ನಾನು ಬೇಗನೆ ಮಾಡಿಬಿಡ್ತೀನಿ, because tablets ತೊಗೋಬೇಕಲ್ವ, ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಜೊತೆಗೆ ನಿಮಗೆ ಥರ್ಸ್ಡೇ ನಾನು ಅವತ್ತು ಮಂಡೇ ಹೇಳಿದ್ದೆ, ಕೊಬ್ಬರಿ ಮಿಠಾಯಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾಡಬೇಕು, ನನ್ನ ಮೂಡ್ ಹೆಂಗಿರುತ್ತೆ ನೋಡೋಣ ಅಂತ ಹೇಳಿದ್ದೆ. ಸೊ ಅದನ್ನು ಮಾಡಿದ್ದೀನಿ, ಬಟ್ ಅವತ್ತು ಮಾಡಲಿಲ್ಲ, ನಿನ್ನೆ ಮಾಡಿದೆ. Because ನನಗೆ ಹೆಲ್ತ್ ಅಷ್ಟು ಆರಾಮಿರಲಿಲ್ಲ, ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಈ ಕ್ಲೈಮೇಟ್ ಕೂಡ ಹಾಗೆ ಇದೆ ಅಲ್ವಾ, ಹಾಗಾಗಿ ಕೊಬ್ಬರಿ ಮಿಠಾಯಿ. ಸೊ ಇವಾಗ ಪೂಜೆ ಆಗಿದೆ, ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಜೊತೆಗೆ ಅವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಮತ್ತು ವಿಡಿಯೋ ಎಂಡೇ ಮಾಡಿರಲಿಲ್ಲ ನಾನು, ಹಾಗಾಗಿ ಇವತ್ತು ವಿಡಿಯೋ ಕೂಡ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ.
ಇವತ್ತು ಅದೇ ಬ್ರೇಕ್ಫಾಸ್ಟ್ ಆಯಿತು, ಉಪ್ಪಿಟ್ಟು ಮಾಡಿದ್ದೆ. ಶ್ರೇಯಸ್ ಸ್ಕೂಲ್ಗೆ ಹೋಗಿದ್ದಾನೆ, ಚೇತನ್ ಡ್ಯೂಟಿಗೆ ಹೋಗಿದ್ದಾರೆ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸ್ ಸ್ವಲ್ಪ ಡಿಫ್ರೆನ್ಸ್ ಇದೆ. ಪೂಜೆ ಆಯಿತು, ಎಲ್ಲ ಕೆಲಸ ಆಯಿತು. ಸೊ ಇವಾಗ ರೆಸ್ಟ್ ಮಾಡಬೇಕು. ಜೊತೆಗೆ ಇವತ್ತು ಸ್ವಲ್ಪ ಕೆಲಸಗಳಿದೆ, ಅದನ್ನು ಮುಗಿಸ್ಕೋಬೇಕು. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಮಂಡೆಯಿಂದ ಎಷ್ಟೆಷ್ಟಾಗುತ್ತೆ ಅಷ್ಟು ಕ್ಲಿಪ್ಸ್ ತೊಗೊಂಡು ನಾನು ವಿಡಿಯೋ ಮಾಡಿದ್ದೀನಿ. ರೆಗ್ಯುಲರಾಗಿ ಮಾಡೋಕ್ಕಾಗಿಲ್ಲ ಅಂದರು. ಸೊ ಹೀಗೆ ಆದಷ್ಟು ಆದಷ್ಟು ಯಾವಾಗ ಯಾವಾಗ ಆಗುತ್ತೆ ಆವಾಗ ನಾನು ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನಿಮಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ನಾವು ಹೊರಗಡೆ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ ಅಂತ ನೀವು ಗೆಸ್ ಮಾಡಿ. ತುಂಬ ದಿನ ಏನಲ್ಲ, ಫಾರ್ 2 ಡೇಸ್. ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವೇನಾದರೂ ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಸೊ ಸಿಗೋಣ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ.